ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನೀರಿನ ಕಲರು ಎಷ್ಟು ಚೆನ್ನಾಗಿದೆ ಅಂತ. ಈ ನೀರು ಯಾವುದು ಅಂದರೆ, ನಾವು ದೇವರುಗಳನ್ನು ಪೂಜೆ ಮಾಡಬೇಕಾದ್ರೆ ತೊಳಿತೀವಿ, ಆ ನೀರಿದು. ಕುಂಕುಮ ಅರಿಶಿನ ಇದಕ್ಕೆ ಹತ್ತಿರುತ್ತೆ, ವಿಭೂತಿ ಕೂಡ ಇರುತ್ತೆ ಇದರಲ್ಲಿ. ಈ ನೀರನ್ನು ನಾವು ಯೂಶ್ವಲ್ಲಾಗಿ ಎಲ್ಲರ ಮನೆಯಲ್ಲೂ ಗಿಡಗಳಿಗೆ ಹಾಕ್ತಾರೆ. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ನಾವು ಪೂಜೆ ನೀರು ಕಾಲಿಗೆ ತಾಕಬಾರ್ದು ಅನ್ನೋಕ್ಕೋಸ್ಕರ ಗಿಡಗಳಿಗೆ ಹಾಕ್ತೀವಿ. ಬಟ್ ಗಿಡಗಳಿಗೆ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಏನಾದ್ರು ನೀರಿದ್ದರೆ ನೀವು ಗಿಡಗಳಿಗೇ ಹಾಕ್ಕೊಳ್ಳಿ. ಅಂದರೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಇದರಿಂದ. ಹಾಗೆ ನಾನು ಕುಂಬಳಕಾಯಿ ಬೀಜನ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಗಡಿಗೆ ಇತ್ತು ನಮ್ಮ ಅಮ್ಮನ ಮನೆಯಲ್ಲಿ, ಅದನ್ನು ಹಳೆ ಗಡಿಗೆ ಇದು. ಇದನ್ನು ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಕಂಪೋಸ್ಟ್ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ಸದ್ಯಕ್ಕೆ ನಾನು ಅಮ್ಮನ ಮನೆಯಲ್ಲಿ ಇರೋದ್ರಿಂದ ಕಂಪೋಸ್ಟ್ ಮಾಡೋದಕ್ಕೆ ನನಗೂ ಕೂಡ ಈಸಿ ಆಗುತ್ತೆ ಇಲ್ಲಿ. ಹಾಗಾಗಿ ನಾನು ಇದಕ್ಕೆ ಕಂಪೋಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಈ ಗಡಿಗೆನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಈ ಒಂದು ಸ್ಕ್ರೂ ಡ್ರೈವರಿಂದ ಒಂದು ಕಲ್ಲನ್ನು ತೊಗೊಂಡು ಒಂದು 5 ಹೋಲನ್ನು ಮಾಡ್ಕೋತೀನಿ. ಹೋಲ್ ಮಾಡಲಿಲ್ಲ ಅಂದರೂ ತೊಂದರೆ ಇಲ್ಲ, ನಡೆಯುತ್ತೆ. ಬಟ್ ಆದರೂ ನಾನು ಹೋಲ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಿಚನ್ ವೇಸ್ಟ್ ಇಟ್ಟಿದ್ದೀನಿ, ಹಾಗೆ ಒಂದು ಸ್ವಲ್ಪ ಟೀ ಪೌಡ್ರ್ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಸೈಡಿಗೆ ಇಟ್ಕೊಂಡಿದ್ದೀನಿ. ನಾನು ಡೈಲಿ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, 5 ಹೋಲನ್ನು ನಾನು ಈ ರೀತಿಯಾಗಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಕೆಳಗಡೆ ಈ ರೀತಿ ಉರುಳುತ್ತೆ ಫ್ರೆಂಡ್ಸ್, ಕೂತ್ಕೊಳಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಡಬ್ಬ ತೊಗೊಂಡು ಬಂದು ಇಡ್ತೀನಿ. ನಾನು ಈ ಹಿಂದೆ ಕಂಪೋಸ್ಟ್ ಮಾಡೋದನ್ನು ವಿಡಿಯೋ ಹಾಕಿದಾಗೂ ತೋರಿಸಿದ್ದೆ ನಿಮಗೆ. ನೋಡಿ, ಈ ರೀತಿ ಅಗಲ ಬಾಯಿದು ಇರೋದನ್ನು ಈ ರೀತಿಯಾಗಿ ಇಟ್ಟರೆ ನೇರವಾಗಿ ಕೂತ್ಕೊಳತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ ಈ ರೀತಿಯಾಗಿ ಇಡ್ತೀನಿ ನಾನು. ಇದ್ರ ಕೆಳಗಡೆ ಏನಂದರೆ ಈ ತೆಂಗಿನ ನಾರನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನಾನು ಪ್ರೊಸೆಸನ್ನು ತೋರಿಸಿದ್ದೀನಿ, ಈಗ ಮೇಲೆ ಮೇಲೆ ಮಾತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಇದಿಷ್ಟನ್ನು ಇದಕ್ಕೆ ಹಾಕಿಬಿಟ್ಟು ಒಂದು ಸ್ವಲ್ಪ ಮಣ್ಣನ್ನು ಸೇರಿಸ್ಕೊತೀನಿ ನಾನು. ಮಣ್ಣಿದ್ದರೆ ಸ್ವಲ್ಪ ಕಂಪೋಸ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಹಾಗಾಗಿ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ, ಈ ಒಂದು ಡಬ್ಬದಲ್ಲಿ ಅರ್ಧ ಡಬ್ಬ ನಾನು ಮಣ್ಣನ್ನು ಸೇರಿಸ್ಕೊತೀನಿ. ನಾನು ಮಣ್ಣನ್ನು ಹಾಕೋದ್ರಿಂದ ಗೊಬ್ಬರ ಬೇಗ ಆಗುತ್ತೆ. ಆಮೇಲೆ ಏನಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಣ್ಣಲ್ಲಿರೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಗೊಬ್ಬರ ಆಗೋದಕ್ಕೆ. ಹಾಗಾಗಿ ನಾನು ಮೊದಲಿಗೆ ಇಲ್ಲಿ ಟೀ ಪೌಡ್ರ್ ತೊಗೊಂಡಿದ್ದೀನಿ, ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹಣ್ಣಿನ ಸಿಪ್ಪೆ, ತೆಂಗಿನ ಉಳ್ಳಾಗಡ್ಡಿ ಸಿಪ್ಪೆ, ನೀವು ಮನೆಯಲ್ಲಿ ಕಿಚನಲ್ಲಿ ಏನೇನು ಸಿಪ್ಪೆಗಳಿರುತ್ತೋ ಅದೆಲ್ಲನೂ ಇಲ್ಲಿ ಯೂಸ್ ಮಾಡ್ಕೋಬೋದು. ನಾನೇನು ಮಾಡ್ತೀನಿ, ಇದು ಒಂದಿನದ ವೇಸ್ಟು ಫ್ರೆಂಡ್ಸ್, ಇದಿಷ್ಟನ್ನು ಹಾಕಿ ಒಂಚೂರು ಒಂದು ಹಿಡಿಯಷ್ಟು ಮಣ್ಣನ್ನು ಮಾತ್ರ ಇದಕ್ಕೆ ಸೇರಿಸ್ಕೊತೀನಿ. ಆಮೇಲೆ ಇದು ಟೀ ಪೌಡ್ರ್ ಕೂಡ ಹಾಕಿದೆ ನಾನು. ಆ್ಯಕ್ಚುಲಿ ಇದನ್ನು ಬಿಸಿಲಿಗಿಟ್ಟಿದ್ದೆ ಒಣಗಲಿ ಅನ್ನೋಕ್ಕೋಸ್ಕರ. ಬಟ್ ಏನಾಗಿದೆ ಅಂದರೆ ಮಳೆ ಬಂದು ಅದೆಲ್ಲ ತೋದೋಗಿತ್ತು. ಹಾಗಾಗಿ ನಾನು ಅದನ್ನು ಇದಕ್ಕೆ ಕಂಪೋಸ್ಟಿಗೆ ಹಾಕಿಬಿಟ್ಟೆ. ಈಗ ನೋಡಿ ಮೇಲೆಯಿಂದ ಒಂಚೂರು ಮಣ್ಣನ್ನು ಸೇರಿಸ್ತಾ ಇದ್ದೀನಿ, ಗೊಬ್ಬರ ಬೇಗ ಆಗಲಿ ಅನ್ನೋಕ್ಕೋಸ್ಕರ. ನಾನು ಡೈಲಿ ಇದೇ ರೀತಿಯಾಗಿ ಈಗ ಮಣ್ಣು ಹಾಕಿದ್ದೀನಿ. ನಾನು ನಾಳೆ ಕೂಡ ಈ ಕಿಚನ್ ವೇಸ್ಟನ್ನು ಹಾಕಿ ಮತ್ತೆ ಒಂಚೂರು ಮಣ್ಣು, ತುಂಬ ಮಣ್ಣು ಹಾಕಬಾರ್ದು, ಸ್ವಲ್ಪನೇ ಮಣ್ಣು ಹಾಕಿ ಈ ರೀತಿ ಮುಚ್ಚಿ ಒಂದು ಶೇಡಿ ಏರಿಯಾದಲ್ಲಿ ನೆರಳಲ್ಲಿ ನಾನು ಇಟ್ಕೊತೀನಿ. ನೆಕ್ಸ್ಟ್ ಅಪ್ಡೇಟ್ ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಒಂದು ಪಾರ್ಸಲ್ ಆರ್ಡ್ರ್ ಮಾಡಿದ್ದೆ, ಅಂದರೆ ಗಿಡನ ಆರ್ಡ್ರ್ ಮಾಡಿದ್ದೆ ಮೀಶೋದಲ್ಲಿ. ಇವತ್ತು ಅದು ರಿಸೀವ್ ಆಗಿದೆ. ಆ್ಯಕ್ಚುಲಿ ನಾನು ಇದನ್ನು ಬೇಡ ಅಂತ ಇದ್ದೆ, ಯಾಕಂದರೆ 7ನೇ ತಾರೀಕಿಗೆ ಬರಬೇಕಿತ್ತು, ತುಂಬಾ ಲೇಟಾಗಿ ಬಂದಿದೆ. ಗಿಡ ಯಾವ ರೀತಿಯಾಗಿದೆ ಅಂತ ಹೇಳಿ ಸ್ವಲ್ಪ ಈ ಮನಸ್ಸಲ್ಲಿ ತುಂಬಾ ಕೊರಿತಾ ಇತ್ತು. ಯಾಕಂದರೆ ತುಂಬ ದಿನ ಆದಮೇಲೆ ತುಂಬ ಡಿಲೇ ಆಗಿ ಬಂದಿದೆ ಈ ಗಿಡ. ಇದನ್ನು ತೆಗೆದು ನೋಡಬೇಕಾದ್ರೆ ನನಗೆ ತುಂಬಾ ಇತ್ತು, ಯಾಕಂದರೆ ಒಣಗೋಗ್ಬಿಟ್ಟಿದ್ಯೋ ಏನೋ ಅಂತ. ಯಾಕಂದರೆ ಬಿಸಿಲು ತುಂಬಾ ಇದೆ, ಹಾಗಾಗಿ ಆ ರೀತಿಯಾಗಿ ಅನ್ನಿಸ್ತಾ ಇತ್ತು. ಬಟ್ ತೆಗೆದು ನೋಡಿದಾಗ ಗೊತ್ತಾಯಿತು ಇದು ಹಾಳಾಗಿಲ್ಲ, ತುಂಬಾ ಚೆನ್ನಾಗಿದೆ ಗಿಡಗಳು. ನಾನು ಎಕ್ಸೋರಾ ಪ್ಲ್ಯಾಂಟನ್ನು ತರಿಸಿದ್ದೀನಿ. ಎಕ್ಸೋರಾ ಪ್ಲ್ಯಾಂಟು 4 ಕಲರಿಂದು ನಾನು ತರಿಸಿದ್ದೆ ಆ್ಯಕ್ಚುಲಿ. ಇದರಲ್ಲಿ ಈಗ ಸದ್ಯಕ್ಕೆ ಯಾವುದೇ ಥರ ಹೂಗಳಿಲ್ಲ, ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ಬಟ್ ಗಿಡಗಳು ತುಂಬಾ ಚೆನ್ನಾಗಿದೆ. ಇದು ಮಿನಿ ವೆರೈಟಿ ಅಂತೀವಲ್ಲ ಆ ಗಿಡ ಇದು, ಡ್ವಾರ್ಫ್ ವೆರೈಟಿ ಆ ಥರದ ಗಿಡ ಇದು. ನಾನು ಒಟ್ಟು 4 ಕೊಂಬೋದಲ್ಲಿ ಇತ್ತು, 4ನ್ನು ನಾನು ಆರ್ಡ್ರ್ ಮಾಡಿದ್ದೆ. ಇವರೇನಂದರೆ ರಸ್ಕ್ ಹಸ್ಕಲ್ಲಿ ಏನು ಹೇಳ್ತಾರೆ, ರೈಸ್ ಹಸ್ಕ್ ಅದರಲ್ಲಿ ಈ ಗಿಡನ ಇಟ್ಟು ಕಳಿಸಿದ್ದಾರೆ. ಅದು ಇನ್ನೂ ಒದ್ದೆ ಆಗಿದೆ ಫ್ರೆಂಡ್ಸ್, ಅಷ್ಟು ಒದ್ದೆ ಆಗಿದೆ ಅದು. ಹಾಗಾಗಿ ಗಿಡ ಹಾಳಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಪ್ಯಾಕಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಗಿಡ ಹಾಳು ಆಗದೇ ಇರೋ ಥರ ಮಾಡಿದ್ದಾರೆ. ಪ್ಯಾಕಿಂಗ್ ತುಂಬಾ ಇಷ್ಟ ಆಯಿತು ನನಗೆ. ಮೀಶೋನಲ್ಲಿ ನಾನು ಈಗ ಆರ್ಡ್ರ್ ಮಾಡ್ತಾ ಇರೋದು, ತುಂಬ ದಿನ ಆಗಿತ್ತು ನಾನು ಫ್ಲಿಪ್ಕಾರ್ಟಲ್ಲಿ ಮಾತ್ರ ಆರ್ಡ್ರ್ ಮಾಡ್ತಾಯಿದ್ದೆ. ಬಟ್ ಈ ಸಾರಿ ನೋಡೋಣ ಅಂತ ಹೇಳಿ ಮೀಶೋನಲ್ಲಿ ಆರ್ಡ್ರ್ ಮಾಡಿದೆ. ನಾನು ಮೀಶೋನಲ್ಲಿ ಆರ್ಡ್ರ್ ಮಾಡಿದ ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ, ಯಾವುದೂ ಹಾಳಾಗಿರೋದು ಬಂದಿಲ್ಲ, ಆ ಥರ ಬಂದಿದೆ ಗಿಡಗಳು.
ಇದು ಎರಡಕ್ಕೂ ನಾಲ್ಕು ಸೇರಿ 150, 150ಏನೋ 120 ರೂಪಾಯಿಗೆ ಇದು ಸಿಕ್ಕಿದೆ ನನಗೆ. ತುಂಬ ದಿನ ಆಯಿತು ನಾನು ಆರ್ಡ್ರ್ ಮಾಡಿ, ಈಗ ಪಾರ್ಸಲ್ ಬಂದಿದೆ, ಹಾಗಾಗಿ ನನಗೆ ನೆನಪಿಲ್ಲ ಅಷ್ಟಾಗಿ. ಬಟ್ ಗಿಡ ಮಾತ್ರ ತುಂಬಾ ಹೆಲ್ದಿಯಾಗಿ ತುಂಬ ಚೆನ್ನಾಗಿದೆ ಎಲ್ಲನೂ. ನಾನು ಇದನ್ನು ರೀಪಾಟ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ರೀಪಾಟ್ ಮಾಡ್ತೀನಿ ಅಂತ. ಸದ್ಯಕ್ಕೆ ನಾನಿವತ್ತು ರೀಪಾಟ್ ಮಾಡಲ್ಲ, ಯಾಕಂದರೆ ಇದು ಇವತ್ತು ತಾನೇ ಬಂದಿದೆ. ಒಂದು 2 ದಿನ ಹಾಗೆ ಬಿಡ್ತೀನಿ ನಾನು. ಹಾಗೆ ಬಿಟ್ಬಿಟ್ಟು 2 ದಿನ ಆದಮೇಲೆ ಇದನ್ನು ರೀಪಾಟ್ ಮಾಡ್ತೀನಿ. ಆವಾಗ ನೋಡ್ತೀನಿ ನಾನು ಇದ್ರ ಬೇರುಗಳು ಎಷ್ಟಿದೆ ಏನು ಅಂತ ಹೇಳಿ. ಇದು ಭತ್ತ ಏನಿರುತ್ತಲ್ಲ, ಆ ಒಂದು ಭತ್ತನ ಅವರು ಹಾಕಿಬಿಟ್ಟು ಅದಕ್ಕೆ ನೀರು ಹಾಕಿ ಇಟ್ಟಿದ್ದಾರೆ. ಆದರೆ ಇಷ್ಟು ದಿನ ಆದ್ರೂ ತುಂಬಾ ಎಲೆಗಳು ಫ್ರೆಶ್ ಆಗಿದೆ, ಚೆನ್ನಾಗಿದೆ, ಅದರಲ್ಲಿ ನೀರು ಕೂಡ ಇದೆ, ಆ ರೀತಿಯಾಗಿ ಬಂದಿದೆ. ನೋಡಿದರೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಒಣಗೋಗಿರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು ನನಗೆ, ಬಟ್ ಗಿಡಗಳು ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.